ಮೊದಲನೇದಾಗಿ ಇಡೀ ರಾಜ್ಯವನ್ನ ಮಾತ್ರವಲ್ಲ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದೆ ಧರ್ಮಸ್ಥಳದ ಒಂದು ಹತ್ಯಾಕಾಂಡ ಅಂತಾನೆ ಅದನ್ನ ಕರಿಬಹುದು ಅಂತ ಅನ್ಸುತ್ತೆ. ಯಾಕಂತಂದ್ರೆ ಈಗ ಓರ್ವ ದೂರು ದಾಖಲು ಮಾಡಿದ್ದಾನೆ, ಆತನ ವಿಚಾರಣೆ ಇವತ್ತಾಗಿದೆ. ಇವತ್ತು ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ತನ್ನ ವಕೀಲರ ಜೊತೆಯಲ್ಲಿ ದೂರುದಾರ ಹಾಜರಾಗಿದ್ದಾನೆ. ಸುಮಾರು 1 ಗಂಟೆ 20 ನಿಮಿಷ ಆತನ ವಿವರಣೆಯನ್ನ ಮತ್ತು ಆತ ಏನ್ ಹೇಳಿದ್ದಾನೆ ಆ ಎಲ್ಲ ಹೇಳಿಕೆಗಳನ್ನ ನ್ಯಾಯಾಲಯ ದಾಖಲು ಮಾಡಿಕೊಂಡಿದೆ. ಆ ನಂತರದಲ್ಲಿ ಅವರ ಪರ ಅಂದ್ರೆ ದೂರುದಾರನ ಪರ ವಕೀಲರು ಹೇಳಿಕೆಗಳನ್ನು ಕೂಡ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ ನೂರಾರು ಕೊಲೆಗಳಾಗಿದೆ, ಪುರುಷರು, ಮಹಿಳೆಯರು, ಅಪ್ರಾಪ್ತ ಬಾಲಕಿಯರ ಹತ್ಯೆಗಳಾಗಿದೆ ಮತ್ತು ಆ ಶವಗಳನ್ನ ತಾನು ವಿಲೇವಾರಿ ಮಾಡಿದ್ದೀನಿ ಅಂತ ಆತ ತನ್ನ ವಕೀಲರ ಮುಖಾಂತರವಾಗಿ ಕಳೆದ ಕೆಲವು ದಿನಗಳ ಹಿಂದೆ ದೂರನ್ನ ದಾಖಲು ಮಾಡಿದ್ದ. ಆ ದೂರಿಗೆ ಸಂಬಂಧಪಟ್ಟಂತೆ ಯಾಕೆ ಗೃಹ ಇಲಾಖೆ, SP ಮತ್ತು ಪೊಲೀಸರು ಸರಿಯಾದ ಕ್ರಮಗಳನ್ನ ತೆಗೆದುಕೊಳ್ತಿಲ್ಲ ಅನ್ನುವ ಒಂದು ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲೂ ಕೂಡ ವ್ಯಕ್ತವಾಗ್ತಾ ಇತ್ತು. ಪ್ರಭಾವಿ ವ್ಯಕ್ತಿಗಳು ಇದರ ಹಿಂದಿದ್ದಾರೆ ಅನ್ನೋದು ಆತ ದೂರಿನಲ್ಲೇ ಪ್ರಸ್ತಾಪ ಮಾಡಿರೋದು ಮತ್ತು ಆತ ಪ್ರಜ್ಞಾಪೂರ್ವಕವಾಗಿ ಹೇಳ್ತಾ ಇದ್ದಾನೆ, ಸುಳ್ಳು ದೂರನ್ನ ನೀಡಿದ್ರೆ ಆಗಬಹುದಾದ ಪರಿಣಾಮದ ಬಗ್ಗೆ ನನಗೆ ಅರಿವಿದೆ ಅಂತ. ಆ ದೂರಿನ ಪ್ರತಿಯನ್ನ ಯಾರೇ ನೋಡಿದ್ರು ಕೂಡ ಒಂದು ಕ್ಷಣಕ್ಕೆ ಇಡೀ ಮೈ ನಡಗತ್ತೆ. ಬಹುಶಃ ಭಾರತ ದೇಶದಲ್ಲಿ ಇದೇನಾದ್ರೂ ನಿಜವೇ ಆಗಿ ಪೊಲೀಸರು ತನಿಖೆಯನ್ನ ಕೈಗೊಂಡು ಅಂತಿಮವಾಗಿ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸಿದ್ದೇ ಹೌದಾದ್ರೆ ಇಡೀ ಭಾರತದಲ್ಲಿ ನಡೆದಿರುವಂತ ದೊಡ್ಡ ಹತ್ಯಾಕಾಂಡ ಇದಾಗಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಆ ವ್ಯಕ್ತಿ ಸ್ಪಷ್ಟವಾಗಿ ತನ್ನ ದೂರಿನಲ್ಲಿ ಹೇಳ್ತಾ ಇದ್ದಾನೆ, ನನಗೆ ಜೀವ ಭಯ ಇದೆ, ನನಗೆ ಪ್ರಾಣ ಬೆದರಿಕೆ ಇದೆ, ಹಾಗಾಗಿ 2014ರ ನಂತರದಲ್ಲಿ ನಾನು ರಾಜ್ಯವನ್ನೇ ಬಿಟ್ಟು ಅಜ್ಞಾತ ಸ್ಥಳಕ್ಕೆ ಬೇರೆ ರಾಜ್ಯಕ್ಕೆ ಹೋಗಿ ನಾನು ವಾಸ್ತವ್ಯ ಹೂಡಿದೆ, ನನ್ನ ತಲೆ ಮರೆಸ್ಕೊಂಡೆ, ನನ್ನ ಮತ್ತು ನನ್ನ ಕುಟುಂಬಕ್ಕೆ ಜೀವ ಬೆದರಿಕೆ ಇತ್ತು ಅಂತ ಹಿಂದೆ ಇದೇ ವೃತ್ತಿಯಲ್ಲಿದ್ದಂತ ಒಬ್ಬನ ಕಣ್ಮರೆ ಆಗಿದೆ ಅಂತ ಕೂಡ ಆತ ಹೇಳ್ತಾನೆ. ಯಾವ ರೀತಿಯಾಗಿ ಆತ ಶವಗಳನ್ನ ವಿಲೇವಾರಿ ಮಾಡಿದ್ದಾನೆ, ಅಪ್ರಾಪ್ತ ಬಾಲಕಿಯರು ಮತ್ತು ಪರ್ಟಿಕ್ಯುಲರ್ ಆತನ ಮನಸ್ಸನ್ನ ಕಲ್ಕಿರುವಂತ ಘಟನೆಗಳು ಯಾವ್ದಿದೆ, ಯಾವ ತರ ಶವ ವಿಲೇವಾರಿ ಆಗಿತ್ತು ಮತ್ತು ಆ ಶವಗಳ ಸ್ಥಿತಿ ಹೇಗಿತ್ತು, ಇದೆಲ್ಲವನ್ನ ಸಂಪೂರ್ಣವಾಗಿ ಒಂದು ಘಟನೆಯ ನಂತರದಲ್ಲಿ ಘಟನೆಯನ್ನ ಮತ್ತು ಸ್ಥಳವನ್ನ ದಾಖಲಿಸಿ ಆತ ದೂರನ್ನ ಸಲ್ಲಿಸಿದ್ದ. ಹಾಗಾಗಿ ಇದು ಬಹಳ ಅಂದ್ರೆ ಅದ್ರ ಜೊತೆಗೆ ಆತ ಹೇಳ್ತಾನೆ, ಒಂದ್ ಅಸ್ಥಿ ಪಂಜರವನ್ನ, ಶವವನ್ನ ತಾನು ಹೊರಗ್ ತೆಗ್ದಿದ್ದೀನಿ, ಅದರ ಫೋಟೋಗಳು ಮತ್ತು ವಿಡಿಯೋಗಳನ್ನು ಕೂಡ ನಾನು ಇದರಲ್ಲಿ ದಾಖಲು ಮಾಡಿದ್ದೀನಿ ಅಂತ. ಅಂದ್ರೆ ಆತ ಹೇಳ್ತಿರೋದ್ರಲ್ಲಿ ವಾಸ್ತವ ಇದೆ. ಆದ್ರೆ ಈ ಸಂದರ್ಭದಲ್ಲಿ ಆತ ಅನಕ್ಷರಸ್ಥ ಮತ್ತು ಇದೇ ಮೊದಲ ಬಾರಿಗೆ ಕೋರ್ಟ್ಗೆ ಹಾಜರಾಗ್ತಿರೋದ್ರಿಂದ ನನ್ನ ವಕೀಲರು ನನ್ ಜೊತೆ ಇರ್ಬೇಕು ಅಂತ ಆತ ಬಯಸಿದ್ದ, ಅದನ್ನ ನ್ಯಾಯಾಲಯಕ್ಕೂ ಕೂಡ ತಿಳಿಸಿದ್ದ. ಆದ್ರೆ ಇವತ್ತಿನ ವಿಚಾರಣೆ ಸಂದರ್ಭದಲ್ಲಿ ಈ ದೂರುದಾರನ ಪರವಾಗಿದ್ದಂತ ವಕೀಲರು ಆ ಸಮಯದಲ್ಲಿ ಸ್ಥಳದಲ್ಲಿ ಇರೋದಕ್ಕೆ ನ್ಯಾಯಾಲಯ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಆದ್ರೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರವಾಗಿ 2018ರ ಪ್ರಕಾರವಾಗಿ ಆತನಿಗೆ ಭದ್ರತೆಯನ್ನ ಕೊಡೋದಕ್ಕೆ ಪೊಲೀಸರು ಒಪ್ಕೊಂಡಿದ್ದಾರೆ. ಅದಕ್ಕಾತ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ದಾನೆ. ಬಹಳ ಬಹಳ ಗಂಭೀರವಾದಂತ ವಿಚಾರ. ಇದರ ಜೊತೆಯಲ್ಲಿ ಕನ್ನಡದ ಅನೇಕ ಯೂಟ್ಯೂಬ್ ಚಾನೆಲ್ಗಳು ಇದರ ಕುರಿತಾಗಿ, ಈ ಪ್ರಕರಣದ ಕುರಿತಾಗಿ ವರದಿಯನ್ನ ಮಾಡ್ತಿದ್ವು. ನೇರವಾಗಿ ಯಾರ ಚಾರಿತ್ರ್ಯ ಹರವನ್ನ ಮಾಡದೆ ಅಥವಾ ವ್ಯಕ್ತಿಗಳು ಅಥವಾ ಸಂಸ್ಥೆಯನ್ನ ಹೆಸರಿಸದೆ ಏನ್ ವಾಸ್ತವ ಇದೆ ಅದನ್ನ ವರದಿ ಮಾಡಿದ್ರು ಕೂಡ ಈ ದಿನ.com ಇರ್ಬೋದು ಅಥವಾ ನಮ್ಮ ಕುಡ್ಲ ಅಂತ ಒಂದು ಪೇಜ್ ಮತ್ತು ಯೂಟ್ಯೂಬ್ ಚಾನಲ್ ಇತ್ತು. ಈ ತರದ ಎಲ್ಲವನ್ನೂ ಕೂಡ ಬಂದ್ ಮಾಡಲಾಗಿದೆ. ಅದಕ್ಕೆ ಕೋರ್ಟ್ನ ಆದೇಶದ ಮುಖಾಂತರವಾಗಿ ಬಂದ್ ಮಾಡಲಾಗಿದೆ. ಈ ಮುಖಾಂತರವಾಗಿ ಬಾಯಿ ಮುಚ್ಚಿಸುವಂತ ಪ್ರಯತ್ನ ಕೂಡ ಮಾಡಲಾಗಿದೆ. ಆದ್ರೆ ಟೈಮ್ಸ್ ನಾವು ಕೂಡ ಸುದ್ದಿಯನ್ನ ಮಾಡಿತ್ತು. ಈ ಕುರಿತಾಗಿ ಕೇಂದ್ರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ರು. ಇದರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕು ಅಂತ ನಿನ್ನೆ ಅವ್ರಿಗೂ ಟೈಮ್ಸ್ ನೌಗೆ ನೀಡಿದಂತ ಪ್ರತಿಕ್ರಿಯೆಯಲ್ಲಿ ತಿಳಿಸಿದ್ದಾರೆ. ಟೈಮ್ಸ್ now ಇದ್ರ ಕುರಿತಾಗಿ ಸಂಪೂರ್ಣವಾಗಿ ವರದಿ ಮಾಡಿತ್ತು ನ್ಯಾಷನಲ್ ಮೀಡಿಯಾ. ಆದ್ರೆ ಅದಕ್ಕೇನು ಬ್ಯಾನ್ ಅಪ್ಲೈ ಆಗಿಲ್ಲ. ಕರ್ನಾಟಕದ ಕೆಲವು ಸುದ್ದಿ ಮಾಧ್ಯಮಗಳು ಮತ್ತು ಕೆಲವು ಯೂಟ್ಯೂಬ್ ಚಾನೆಲ್ಗಳಿಗೆ ಈ ಬಂದ್ ಅನ್ನ ಮಾಡುದು ಮತ್ತು ಬ್ಯಾನ್ ಮಾಡಿಸುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಇಲ್ಲಿ ಬಹಳ ಘೋರವಾಗಿ ಕಾಡೋದೇನು ಅಂತಂದ್ರೆ ಸರ್ಕಾರದ ನಿರ್ಲಕ್ಷ್ಯ, ಜೊತೆಗೆ ಸುದ್ದಿ ಮಾಧ್ಯಮಗಳ ಘೋರವಾದ ಮೌನ. ಆದ್ರೆ ಈ ತರದೊಂದು ಪ್ರಕರಣ, ನೂರಾರು ಶವಗಳ ಅಂತ್ಯ ಸಂಸ್ಕಾರ ಇಲ್ದೆ ಅವಕ್ಕೊಂದು ಅಂದ್ರೆ ಸಾವಿನಲ್ಲೂ ಒಂದು ಘನತೆ ಮೆರಿಬೇಕು ಅಂತ ಹೇಳ್ತಾರೆ. ಸಾವಿಗೊಂದು ಘನತೆ ಬೇಕು, ಡಿಗ್ನಿಟಿ ಆಫ್ ಡೆತ್ ಅಂತ ಕರೀತಾರೆ. ಆ ಡಿಗ್ನಿಟಿಯೂ ಇಲ್ದೆ ಎಲ್ಲೋ ಶವಗಳನ್ನ ವಿಲೇವಾರಿ ಮಾಡೋದು, ಪ್ರಾಣಿಗಳ ತರ ಹೂತ್ ಹಾಕಿದ್ದಾರೆ ಅಂತಂದ್ರೆ ಅದು ನೂರಾರು ಶವಗಳು. ಆತನೇ ಹೇಳ್ತಿರೋ ಪ್ರಕಾರ ಸುಮಾರು 400ಕ್ಕಿಂತ ಹೆಚ್ಚು ಅಂತಂದ್ರೆ ಅತ್ಯಂತ ಘೋರವಾದ ಪ್ರಕರಣ ಇದು. ಇಡೀ ಭಾರತದ ಇತಿಹಾಸದಲ್ಲಿ ಈ ತರದ ಪ್ರಕರಣ ನಡೆದಿರೋ ಇತಿಹಾಸವೇ ಇಲ್ಲ. ಭಾರತ ಏನು ಪ್ರಪಂಚದಲ್ಲೇ ಒಂದು ಸಂಸ್ಥೆಯೋ ಅಥವಾ ಒಬ್ಬ ವ್ಯಕ್ತಿಯೋ ಅಥವಾ ಒಂದು ತಂಡದಿಂದ ಈ ತರದ ಹತ್ಯೆಗಳು ನಡೆದಿದ್ದೇ ನಿಜ ಆದ್ರೆ ಬಹಳ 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 ದೊಡ್ಡ ಆತಂಕಕಾರಿ ಬೆಳವಣಿಗೆ ಇದು. ಈ ಕುರಿತಾಗಿ ಸರ್ಕಾರ ಆಗ್ಲಿ, ಪಕ್ಷಗಳಾಗಿರ್ಲಿ, ವಿಪಕ್ಷ ಆಗಿರ್ಲಿ ಗಂಭೀರವಾದ ಒಂದು ಗಮನ ಹರಿಸಿ ಇದ್ರ ಬಗ್ಗೆ ಒಂದು ತನಿಖೆಯನ್ನ ನಡೆಸಬೇಕಾಗಿತ್ತು, ಹೇಳಿಕೆಗಳು ಬರ್ಬೇಕಾಗಿತ್ತು. ಆದ್ರೆ ಎಲ್ರದ್ದು ಒಂದ್ ರೀತಿಯ ಮೌನ, ಎಲ್ರು ಯಾರು ಪರವಾಗಿದ್ದಾರೆ ಅನ್ನೋದು ಬಹಳ ಪ್ರಶ್ನೆ ಆಗತ್ತೆ. ಬೇರೆ ಬೇರೆ ರಾಜ್ಯಗಳಿಂದ ಉದ್ಯೋಗವನ್ನ ಅರಸಿ ಬಂದಂತ ಮಹಿಳೆಯರು ಕೂಡ ಈ ಶವಗಳ ಪಟ್ಟಿಯಲ್ಲಿದ್ದಾರೆ. ಯಾರ್ಯಾರು ಕಾಣೆಯಾಗಿದ್ದಾರೆ ಆ ಎಲ್ಲ ಪೋಷಕರು, ಅಂದ್ರೆ ಎಷ್ಟೋ ವರ್ಷಗಳ ಹಿಂದೆ ಕಾಣೆಯಾದಂತ ಪೋಷಕರು ಕೂಡ ಆಘಾತಕ್ಕೆ ಈಡಾಗಿದ್ದಾರೆ. 1990ರ ಘಟಕದಿಂದ 2090ರ ದಶಕದಿಂದ ಇಲ್ಲಿ ತನಕ ನಡೆದಿರುವಂತಹ ಎಲ್ಲ ಪ್ರಕರಣಗಳ ಬಗ್ಗೆ ಆತ ತನ್ನ ದೂರಿನಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾನೆ. ಆತ ದೂರನ್ನೇನಾದ್ರೂ ಕೊಟ್ಟಿದ್ದಾನಲ್ಲ, ಆ ದೂರನ್ನ ಓದಿದ್ರೆ, ಆ ಪ್ರತಿ ಓದಿದ್ರೆ ಬಹಳ ಆತಂಕ ಮೂಡತ್ತೆ. ಯಾಕೆಂದ್ರೆ ಅಲ್ಲಿ ಅಪ್ರಾಪ್ತ ಬಾಲಕಿಯರಿದ್ದಾರೆ, ಶಾಲಾ ಬ್ಯಾಗ್ಗಳನ್ನ ಹಾಕೊಂಡ್ ಬಂದಂತ ಬಾಲಕಿಯರಿದ್ದಾರೆ. ಅವರ ಶಾಲಾ ಬ್ಯಾಗ್ ಸಮೇತವಾಗಿನೇ, ಅವರ ಚಪ್ಪಲಿ, ಅವರ ವಸ್ತುಗಳ ಸಮೇತವಾಗಿನೇ ಅವರನ್ನ ಹೂಳಲಾಗಿದೆ. ಆ ಕೆಲವರನ್ನ ಹೂಳಿದ್ರೆ ಇನ್ನೂ ಕೆಲವರನ್ನ ಸಾಕ್ಷಿ ಸಿಗಲೇಬಾರದು ಅನ್ನೋ ರೀತಿಯಲ್ಲಿ ಎಲ್ಲ ವಸ್ತುಗಳ ಜೊತೆಗೆ ಅವರನ್ನ ಸುಟ್ಟು ಹಾಕಲಾಗಿದೆ. ಈ ತರದ್ದು ಇದೆ. ಆತ ಹೇಳ್ತಾ ಇದ್ದಾನೆ, ನನ್ಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನನಗಿದಿಷ್ಟ ಇರ್ಲಿಲ್ಲ, ಆದ್ರೆ ನನಗೆ ಜೀವ ಭಯ ಆಯ್ತು, ನೀನ್ ಮಾಡ್ಲಿಲ್ಲ ಅಂದ್ರೆ ನಿನ್ನನ್ನು ತುಂಡ್ ತುಂಡಾಗಿ ಕತ್ತರಿಸ್ತೀವಿ, ನಿನ್ ಕುಟುಂಬವನ್ನ ಮುಗ್ಸಾಕ್ತಿವಿ ಅನ್ನೋ ಭಯವನ್ನ ಮೂಡಿಸಿದ್ರು. ಜೊತೆಗೆ ನನ್ನದೇ ವೃತ್ತಿಯಲ್ಲಿದ್ದಂತ ಹಿಂದಿನ ಒಬ್ಬ ಕಣ್ಮರೆ ಆಗಿದ್ದ, ಹಾಗಾಗಿ ನನಗೆ ಬಹಳ ದೃಢವಾದಂತ ಒಂದ್ ನಂಬಿಕೆ ಇತ್ತು, ಯಾಕಂತಂದ್ರೆ ಅವ್ರು ನನ್ನನ್ನ ಬಿಡೋದಿಲ್ಲ, ಅವ್ರು ಹೇಳಿರೋ ಕೆಲ್ಸವನ್ನ ನಾನ್ ಮಾಡ್ಲಿಲ್ಲ ಅಂತಂದ್ರೆ ನಾನ್ ಬಿಡೋದಿಲ್ಲ ಅಂತ. ನನಗೆ ಭದ್ರತೆ ಸಿಕ್ಕಿದ್ದೇ ಹೌದಾದ್ರೆ ನಾನು ಮುಂದಿನ ದಿನಗಳಲ್ಲಿ ಯಾರಿದ್ದಾರೆ ಇದರ ಹಿಂದೆ ಮತ್ತು ಯಾರಿಂದ ಆಯ್ತು, ಜೊತೆಗೆ ಯಾವ ಅಧಿಕಾರಿಗಳು ಅದಕ್ಕೆ ಸಹಾಯ ಮಾಡಿದ್ರು ಸಂಸ್ಥೆಯ ಒಳಗೆ, ಅದೆಲ್ಲವನ್ನ ಹೆಸರನ್ನು ಹೇಳೋದಕ್ಕೆ ತಾನು ಸಿದ್ಧನಿದ್ದೇನೆ ಅನ್ನೋ ಮಾತನ್ನು ಕೂಡ ದೂರ್ನಲ್ಲಿ ಹೇಳಿದ್ದಾನೆ. ಜೊತೆಗೆ ಆತನ ಜೀವದ ಬಗ್ಗೆ ಆತನಿಗೆ ಖಾತ್ರಿ ಇಲ್ಲ, ಆ ಕಾರಣಕ್ಕಾಗಿನೇ ನನಗೇನಾದ್ರೂ ಆದ್ರೆ ಅಥವಾ ನಾನೇನಾದ್ರೂ ಸತ್ ಹೋದ್ರೆ ಈ ದೂರಿನ ಪ್ರತಿಯನ್ನ ನನ್ನ ಸುಪ್ರೀಂ ಕೋರ್ಟ್ನ ವಕೀಲರಿದ್ದಾರೆ ಅವರಿಗೆ ನಾನು ತಲುಪಿಸಿದ್ದೀನಿ ಅಂತ. ಅಂದ್ರೆ ಸತ್ಯವನ್ನ ನೀವು ಅದುಮಿಡ್ಬೋದು, ಆದ್ರೆ ಅದು ಒಂದಲ್ಲ ಒಂದು ದಿನ ಹೊರಗಡೆ ಬರ್ಲೇಬೇಕು. ಸತ್ಯ, ಯಾರ್ ತಪ್ಪು ಮಾಡಿದಾರೋ ಶಿಕ್ಷೆ ಆಗಲೇಬೇಕು. ಆ ಶಿಕ್ಷೆಯ ಒಂದು ಹತ್ತಿರಕ್ಕೆ ಹೋಗ್ತಿದೆ ಅಂತ ಅನ್ಸುತ್ತೆ. ಒಂದು ಪ್ರಕರಣ ಇಡೀ, ಅಂದ್ರೆ ಒಂದೇ ಒಂದು ಪ್ರಕರಣ ಇಡೀ ಈ ಹೂತಿದ್ದಂತಹ ಎಲ್ಲ ಅಸ್ಥಿ ಪಂಜರಗಳು ಎದ್ದು ನಿಲ್ಲುವಂತೆ ಮಾಡಿದೆ ಮತ್ತು ಸತ್ಯ ಹೊರಗಡೆ ಬರುವಂತೆ ಮಾಡಿದೆ. ಇಲ್ಲಿ ತನಕ ದಶಕಗಳ ಕಾಲ ಸತ್ಯವನ್ನ ಅದುಮಿಡ್ಲಾಗಿತ್ತು, ಆದ್ರೆ ಅದೀಗ ಹೊರಗಡೆ ಬರುವಂತಹ ಕಾಲ ಸನ್ನಿಹಿತವಾಗಿದೆ ಅಂತ ಅನಿಸ್ತಾ ಇದೆ. ಕೋರ್ಟ್ ಇವತ್ತು ಸುಮಾರು 1 ಗಂಟೆ 20 ನಿಮಿಷಗಳ ಕಾಲ ಆತನ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದೆ. ಆತನಿಗೆ ಭದ್ರತೆಯನ್ನ ಕೊಡೋದಕ್ಕೆ ಪೊಲೀಸ್ ಇಲಾಖೆ ಒಪ್ಕೊಂಡಿದೆ. ಇನ್ನು ಮುಂದೆ ಆತ ವಕೀಲರ ಜೊತೆ ಹಾಜರಾಗ್ತಾನೆ, ಯಾಕೆಂದ್ರೆ ವಕೀಲರ ಇರುವಿಕೆಯನ್ನ ಕೋರ್ಟ್ ಅದಕ್ಕೆ ಮಾನ್ಯ ಮಾಡ್ಲಿಲ್ಲ, ಬೇಡಿಕೆ ಇತ್ತಾದ್ರೂ ಕೂಡ ಅದಕ್ಕೆ ಮಾನ್ಯ ಮಾಡ್ಲಿಲ್ಲ. ಕೋರ್ಟ್ ಎಲ್ಲವನ್ನ ದಾಖಲು ಮಾಡಿಕೊಂಡು ಮುಂದಿನ ಪ್ರಕ್ರಿಯೆಯನ್ನ ಕೈಗೊಳ್ಳತ್ತೆ ಅಂತ ಅನ್ಸುತ್ತೆ. ಈಗ ಆತನನ್ನ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಲಾಗಿದೆ ಹೆಚ್ಚಿನ ವಿವರಣೆಗಾಗಿ. ಆತ ಸ್ಪಷ್ಟವಾಗಿ ತನ್ನ ದೂರ್ನಲ್ಲಿ ಹೇಳ್ತಾ ಇದ್ದಾನೆ, ನಾನು ಎಲ್ಲೆಲ್ಲಿ ಶವ ಹೂತಾಕಿದ್ದೀನಿ ಅಥವಾ ಎಲ್ಲೆಲ್ಲಿ ವಿಲೇವಾರಿ ಮಾಡಿದ್ದೀನಿ ಅದೆಲ್ಲ ಮಾಹಿತಿ ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ. ನನ್ನ ಸಮ್ಮುಖದಲ್ಲಿ, ಪೊಲೀಸರ ಸಮ್ಮುಖದಲ್ಲಿ ನಾನು ಆ ಅಸ್ಥಿ ಪಂಜರಗಳನ್ನ, ಹೂತಾಕಿರುವಂತ ಶವಗಳನ್ನ ಹೊರತೆಗೆಯೋದಕ್ಕೆ ನಾನು ಸಿದ್ಧನಿದ್ದೇನೆ ಅಂತ. ಸಾಕ್ಷಿ ನಾಶಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಅಂತ ಕೂಡ ಆತ ಹೇಳ್ತಾ ಇದ್ದಾನೆ. ಸ್ವಲ್ಪ ತಡವಾಗಿದೆ, ಯಾಕೆಂದ್ರೆ ದೂರ್ ಕೊಟ್ಟು ಬಹಳ ದಿನಗಳೇ ಆಯ್ತು. ಅದಾದ ನಂತರ ಇದನ್ನ ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಲಾಗಿದೆ. ಇಲ್ಲಿ ತನಕ ಆತ ನ್ಯಾಯಾಲಯದ ಮುಂದೆ ಬಂದಿರ್ಲಿಲ್ಲ. ಆತನಿಗೆ ಸಂಪೂರ್ಣವಾಗಿ ಮುಖವನ್ನ ಮುಚ್ಚಿ, ಅಂದ್ರೆ ಯಾಕೆಂದ್ರೆ ಆತನ ಐಡೆಂಟಿಟಿ ಹೊರಗಡೆ ಬಿದ್ರೆ ಆತನ ಜೀವಕ್ಕೆ ಭಯ ಇದೆ. ಯಾಕೆಂದ್ರೆ ಪ್ರಕರಣದ ಹಿಂದೆ ಆತ ಹೇಳ್ತಿರೋ ಪ್ರಕಾರ ಪ್ರಭಾವಿಗಳಿದ್ದಾರೆ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗತ್ತೆ. ವಕೀಲರ ತಂಡ, ಸುಪ್ರೀಂ ಕೋರ್ಟ್ನ ವಕೀಲರು ಮತ್ತು ಅವರ ಒಂದು ತಂಡ ಅವರ ಜೊತೆಯಲ್ಲಿ ನಿಂತಿದೆ, ಆ ದೂರುದಾರನ ಜೊತೆಯಲ್ಲಿ ನಿಂತಿದೆ. ಆತ ಮತ್ತೆ ಹೇಳ್ತಾ ಇದ್ದಾನೆ, ನಾನು ಎಲ್ಲದರಲ್ಲೂ ಭಾಗಿಯಾಗಿದ್ದೇನೆ, ನನಗದು ಅನಿವಾರ್ಯ ಸ್ಥಿತಿಯನ್ನ ನಿರ್ಮಾಣ ಮಾಡ್ಲಾಗಿತ್ತು ಅಂತ. 15-20 ವರ್ಷಗಳ ಕಾಲ ಈ ತರದ ದುಷ್ಕೃತ್ಯದಲ್ಲಿ ತೊಡಗಿಸ್ಕೊಂಡು ಅದಕ್ಕೆ ಯಾರೋ ತಳವರ್ಗದ ಜನರನ್ನ ಬಳಸ್ಕೊಂಡು ಶವಗಳನ್ನ ವಿಲೇವಾರಿ ಮಾಡಿ ಈ ತರ ದೊಡ್ಡ ಹತ್ಯಾಕಾಂಡವನ್ನ ಮಾಡಿದ್ದಾರೆ ಅಂತ ಆದ್ರೆ ಅದಕ್ಕೆ ಅತ್ಯಂತ ಕ್ರೂರವಾದಂತಹ ಶಿಕ್ಷೆ ಆಗ್ಲೇಬೇಕು. ಆ ಕೊಡಿಸ್ಬೇಕು, ಅದಕ್ಕಿಂತ ಮುಂಚೆ ತನಿಖೆ ಆಗ್ಬೇಕು. ಜೊತೆಗೆ ಆತ ಹೇಳ್ತಿರುವಂತ ಪ್ರಕರಣಗಳು ಮತ್ತು ಹೇಳ್ತಿರುವಂತ ವಿಚಾರಗಳು ನಿಜವಾ ವಾಸ್ತವನ ಅನ್ನೋದರ ಪರಿಶೀಲನೆ ಆಗ್ಬೇಕು. ಅದಕ್ಕೆ ಈಗ ಪೊಲೀಸರು ಕ್ರಮವನ್ನ ಕೈಗೊಳ್ಬೋದು. ಆತ ಸ್ಥಳಗಳನ್ನ ತೋರಿಸಿದ್ರೆ ಅಲ್ಲಿ ಶವಗಳಿದಾವ ಅಥವಾ ಅದಕ್ಕೇನಾದ್ರೂ ಗುರುತು ಸಿಗತ್ತಾ ಅದೆಲ್ಲವನ್ನ, ಮತ್ತು ವಿಧಿವಿಜ್ಞಾನ ಪರೀಕ್ಷೆ ಆಗಬಹುದು, ಜೊತೆಗೆ DNA ಪರೀಕ್ಷೆ ಕೂಡ ಆಗತ್ತೆ. ಇವೆಲ್ಲದರ ಒಟ್ಟು ತಾರ್ಕಿಕ ಅಂತ್ಯ ಯಾವಾಗ ಆಗತ್ತೆ ಅಂತ ಗೊತ್ತಿಲ್ಲ. ಆದ್ರೆ ಅದರ ಹತ್ರದಲ್ಲಿ ಇದ್ದೀವಿ. ಇಷ್ಟು ವರ್ಷಗಳ ಕಾಲ ನಡೆದಂತ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಹತ್ಯೆ, ಹತ್ಯಾಕಾಂಡವನ್ನ ಕೊನೆಗಾಣಿಸೋದಕ್ಕೆ ಒಬ್ಬ ವ್ಯಕ್ತಿ ಬಂದಿದ್ದಾನೆ. ತನ್ನ ಅಸಲಿಯತ್ತನ್ನ ಆತ ಹೇಳ್ಕೊಳ್ತಿಲ್ಲ, ಯಾಕೆಂದ್ರೆ ಆತನಿಗೆ ಜೀವ ಭಯ ಇದೆ. ಆದ್ರೆ ಏನ್ ನಡೀತು ಅನ್ನೋದ್ರ ಬಗ್ಗೆ ಆತ ಹೇಳ್ತಾ ಇದ್ದಾನೆ. ಹಾಗಾಗಿ ಏನಾದ್ರೂ ಒಂದ್ ತಾರ್ಕಿಕ ಅಂತ್ಯ ಕಾಣ್ಬೋದು ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡದ ರೀತಿಯಲ್ಲಿ ಕೋರ್ಟ್ಗಳೇ ವರ್ತಿಸಿರೋದು ಕೂಡ, ಅಂದ್ರೆ ಎಲ್ಲಾ ಪ್ರಕರಣಗಳಲ್ಲೂ ವರದಿ ಮಾಡಬಾರದು, ಸುದ್ದಿ ಮಾಡಬಾರದು, ತಡೆ ನೀಡಿದ್ರೆ ಹಾಗಾದ್ರೆ ವಾಸ್ತವಗಳು ತಿಳಿಯೋದು ಹೇಗೆ? ಈ ವಿಚಾರದಲ್ಲಿ ಮಾಧ್ಯಮಗಳು ಮೇಲ್ಮನವಿಯನ್ನ ಹೋಗೋದಿಲ್ಲ, ಏನ್ ಸ್ಟೇ ತಂದಿರ್ತಾರೋ ಅದಕ್ಕೆ ಬದ್ಧರಾಗಿ ಕೂತ್ಕೊಳ್ತಾರೆ. ಇನ್ನೊಂದು ಕಡೆಯಲ್ಲಿ ನ್ಯಾಯಾಲಯಗಳು ಕೂಡ ಏನ್ ತಲುಪಬೇಕು ಜನಕ್ಕೆ ಅಥವಾ ಸತ್ಯವನ್ನು ಹೊರಗಡೆ ತರುವುದೇ ಮಾಧ್ಯಮದ ಜವಾಬ್ದಾರಿ. ಅದಕ್ಕೂ ಅವಕಾಶ ಮಾಡಿಕೊಡದೆ ಏನ್ ವಿಚಾರ ಇದೆ ಅದನ್ನ ಹೇಳಿದ್ರು ಕೂಡ ಬ್ಯಾನ್ ಮಾಡಿದ್ರೆ ಅಥವಾ ಬಂದ್ ಮಾಡಿದ್ರೆ ಸತ್ಯವನ್ನ ಜನರಿಗೆ ಮುಚ್ಚುವಂತ ಅವಕಾಶ ಹೇಗಾಗತ್ತೆ? ಇದು ಕೂಡ ಬಹಳ ಪ್ರಶ್ನೆ ಆಗತ್ತೆ. ಮುಂದಿನ ಬೆಳವಣಿಗೆಗಳನ್ನ ಈ ವಿಚಾರದಲ್ಲಿ ನಾವು ಕಾದ್ ನೋಡ್ಬೇಕಾಗತ್ತೆ, ಏನಾಗತ್ತೆ ಅಂತ. ಆ ವ್ಯಕ್ತಿಯನ್ನ ಈಗ ಅಂದ್ರೆ ದೂರುದಾರ ವ್ಯಕ್ತಿ, ಅನಾಮಿಕ ವ್ಯಕ್ತಿಯನ್ನ ಕರ್ಕೊಂಡು ಹೋಗ್ಲಾಗಿದೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ. ಪೊಲೀಸ್ ಠಾಣೆಯಲ್ಲಿ ಆತನ ವಿಚಾರಣೆ ಮತ್ತು ಮುಂದಿನ ಪ್ರಕ್ರಿಯೆಗಳು ನಡೆಯುತ್ತೆ. ಏನ್ ಪ್ರಕ್ರಿಯೆಗಳು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಕೂಡ ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತೀವಿ. ಕೆಲವು ಹೆಸರುಗಳನ್ನ, ಸ್ಥಳಗಳನ್ನ ನಾವು ಹೆಸರು ಪದಗಳನ್ನ ಬಳಸೋ ಹಾಗಿಲ್ಲ, ಯಾಕೆಂದ್ರೆ ಕೋರ್ಟ್ ಅದಕ್ಕೆ ನಿರ್ಬಂಧವನ್ನ ಹೇರಿರೋ ಕಾರಣಕ್ಕಾಗಿ ಬಳಸೋ ಹಾಗಿಲ್ಲ. ಆದ್ರೆ ಅಂತಿಮವಾಗಿ ವ್ಯಕ್ತಿ ಹೇಳಿರುವಂತ ಹೆಸರುಗಳು ದೂರುಗಳಲ್ಲಿ ದಾಖಲಾದ್ರೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಹೇಳ್ಬೋದು.